ತಿಂಡಿದ್ರೆ ಈ ಪಟ್ಟಿಗೆ ಬಾ. ಕೆಳ ಹಲ್ ನೋಡೊಂದು ಹಲ್ಲ. ಸವಾಲಿನ ಉತ್ತರ ಬರ್ಕೊಳ್ರಿ ಹಿರಿಯರ. ಸತ್ ಸಂತಾನ, ಸತ್ ಸಂತಾನವನ್ನ ಪಡೆದು ಪತಿ ಸಮೇತ ಸುಖವನ್ನು ಹೊಂದುತ್ತಾಳೆ. ಅದೊಂದು ವ್ರತಾರಿ ಅದು. ಇಲ್ಲಿ ಯಾರು ಓದದವ್ರಿಲ್ಲ ಅಂತೇಳಿ ನಿನಗೇನು ಗೊತ್ತೈತಿ ಅದನ್ನ ಹಾಡ್ತೀಯಲ್ಲ ಮಾಸ್ತರ. ಏ ಕರೆ ಮಾರಿ, ನೀ ಯಾಕೆ ಬರ್ಕೊಳಕಂತ ಹೇಳದನೆ? ಅಲ್ಲಿ ಕೊಡ್ತಾರ ಹೇಳ್ಯಾರಾಗ್ಲೇ, ನನಗ್ ಬಿಡಿಸ್ಯಾರಾಗ್ಲೇ. ಹೇಳದ ವೇದಾಂತ ತಿನ್ನದ ಬದನೆಕಾಯಿ ಆಗಬಾರ್ದು ನನ್ನ ಮಾಸ್ತರ. ಎಣ್ಣೆಯಾಗೆಣ್ಣೆ ನಿನ್ನ ತೆರೆಯಾಗ ನನ್ನ ಅಂತಾನ್ರಿ ಮಾಸ್ತರ.
ಹಲೋ, ಆ ಏರ್ ಕೊಡೋರು ಯಾರಿದ್ರೆ ಈ ಕಡೆ ಬರ್ರಿಯಪ್ಪ. ಅಲ್ಲಿ ಯಾರು ಹೋಗಿ ಮಾಸ್ತರ್ಗಳಿಗೆ ತೊಂದರೆ ಕೊಡಬಾರ್ರಿ. ನೀವೇನೋ ಹೇಳಿದ್ರು ಬರ್ಕೊಡ್ತೇವೆ ನಾವು. ಬರ್ರಿ, ಚೀಟ ಬರ್ಕೊಡ್ತೇವೆ. ಅವ್ರು ಚೀಟಿ ತಗೊಂಡು ಓದ್ತಾರ. ನಾವ್ ಒಂದ್ಸಲ ಹೇಳೇವಿ ಅವ್ರಿಗೆ ಪೆನ್ನು ಪೇಪರ್ ಅಲ್ಲಿ ಹಿಡಿಬಾಡ್ರಿ ಅಂತೇಳಿ. ಈ ಕಡೆ ಬರ್ರಿ.
ಹಂಗ ನಮ್ಮೊಂದು ಕೇಳ ಮಾಸ್ತರ. ಏ ದನ ಕರಕಬೇಕ ಮೇಯಾಕ ಹುಲ್ಲ, ಇತ್ತಾಗ ಹೊಳಿ. ನಿಮ್ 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 ದೈವಾನ ಹೇಳ್ತಿದ್ದಲ್ಲೇ. ಏ ಮುಗ್ದಂಗಾತ್ರಿ ಹಿರಿಯ ಮಾಸ್ತರನ ಕತಿ. ಅಸಲೀಲ ಹಾಡುವಂತ ಸಾರಾಂಶ ಇಲ್ರಿ ಇವನ ಪದದಾಗ. ಬರೋಬ್ರಿ ಸಿಕ್ಕಿಯೋ ಮಾಸ್ತರ ಇವತ್ತ ಮಾಸಣಗಿ ಊರಾಗ. ಒಂದ್ ಸಲ ಮ್ಯಾಗ ಹೊತ್ತಿ, ಒಂದ್ಸಲ ಕೆಳಗ್ ಬರ್ತಿ, ಒಂದ್ಸಲ ರಂಡಿ ಅಂತಿ, ಒಂದ್ಸಲ ಗರ್ತಿ ಅಂತಿ. ಹೇ ನಿನ್ನ ಮಾರಿ ಮಣ್ಣಾಗ್ಲಿ.
ಕೇಳ, ಒಂದಿನ ಕುಂತಿ ಏನು ಮಾಡಿದ್ಲು ಕೇಳ. ಬ್ಯಾಡಂದ್ರು ಕೇಳಲಿಲ್ಲ, ಇವರವ್ವ ಕರೆದ ಕೊಟ್ಟಿದ್ದು ಹೋಲ, ಹಿಡಿದ ಮಾಡೇನಲ್ಲ ಹೋಗೈತಿ ಇವರವನ ಕಿವಿಯ ಹೋಲ. ಇನ್ನು ಮುಟ್ಟಿಲ್ಲ, ಮುಟ್ಟಿದ್ರೆ ನಿಮ್ಮ ಊರು ಬಾಗ್ಲ ಹಾಕಿತ್ತದ. ಏನ ಬ್ಯಾಡಂದ್ರು ಕೇಳಲಿಲ್ಲ, ಸೂರ್ಯದೇವ ಯಾಕೆ ಬಂದಿ ಬ್ಯಾಡಂದ್ರು ಕೇಳಿಲ್ಲವ, ಆದ್ರ ಮುಟ್ಲಾರ್ದಂಗ ಮಾಡ್ಯಾನ. ಬ್ಯಾಡಂದ್ರು ಕೇಳಲಿಲ್ಲ, ಇವರ ಕೈ ಮಾಡಿ ಕರೆದವಳಲ್ಲ, ಇವರ ಕರೆದಾಗ ಓಡೋಡಿ ನಾ ಓಡಿ ಬಂದೇನಲ್ಲ, ಕರೆದಾಗ ಓಡೋಡಿ ನಾ ಓಡಿ ಬಂದೇನಲ್ಲ. ಎಂತಾರ ಹೋದ ನಿಮ್ಮವ್ವಾರ ಪರಪುರುಷಗ ಸೆರಗ್ ಹಾಸಿ ಈ ಮಕ್ಕಳನ್ನ ಹಡಿಬೇಕಂದ್ರ, ಆದ್ರೆ ಈ ಮಕ್ಕಳ ಊರಾಗ ತಿಂಡಿನ ಹೆಚ್ಚಿ ಅವ್ರದು, ಈ ಪಾಂಡವ್ರದು. ಯಾರ್ಯಾರಿಗೆ ಹುಟ್ಟಿ ಮಕ್ಕಳ, ಇವ್ರಪ್ಪರಿಗೆ ಇವ್ರು ಹುಟ್ಟಿಲ್ಲ, ಯಾರ್ಯಾರಿಗೆ ಹುಟ್ಟಿ ನಮ್ಮ ಕಾಕ ಪಾಂಡವ್ರ ಹೆಸರು ಹೇಳ್ತಾರೆ ಇವರು. ಮಂದಿ ಹುಟ್ಟಿ ತಂದೆ ಹೆಸರು ಹೇಳೋ ಮಕ್ಕಳು ನೀವು ಪಾಂಡವರ. ನಾವು ಬ್ಯಾರೆ ಅಲ್ಲ, ನಿಮ್ಮವ್ರ, ನಿಮ್ಮವರು. ಬ್ಯಾಡಂದ್ರು ಕೇಳಲಿಲ್ಲ, ಬ್ಯಾಡಂದ್ರು ಕೇಳಲಿಲ್ಲ, ದುರ್ವಾಸ ಮುನಿ ಕೊಟ್ಟ ಮಂತ್ರ ಈ ಕುಂತಿ ಜಪಚಾಳಲ್ಲ. ದುರ್ವಾಸ ಮುನಿ ಕೊಟ್ಟ ಮಂತ್ರ ಈ ಕುಂತಿ ಜಪಚಾಳಲ್ಲ. ಆ ಮಂತ್ರವ ಜಪಿಸಿ ಕರ್ಣನ ಹಡದಾಳಲ್ಲ. ಸೂರ್ಯ ಮಂತ್ರವ ಜಪಿಸಿ ಕರ್ಣನ ಹಡದಾಳಲ್ಲ. ಬ್ಯಾಡಂದ್ರು ಕೇಳಲಿಲ್ಲ, ಕುಂತಿ ಕರೆದ ಕೊಟ್ಲು ಹೋಲ. ಹಿಡಿದ ಮಾಡಿರಲ್ಲ ಹರದ ಹೋಗೈತಿರವ ಹೋಲ. ಏ ಹಿಡಿದ ಮಾಡಿರಲ್ಲ ಹರದ ಹೋಗೈತಿರವ ಹೋಲ.